Hi guys,
ಏನದು?
ಇವತ್ತು ನಮ್ಮನೇಲಿ ಸ್ಪೆಷಲ್ ಏನಪ್ಪ ಅಂದರೆ ಬೋಟಿ.
ಬೋಟಿ ಕ್ಲೀನ್ ಮಾಡಿ ಇಟ್ಟಾಗಿದೆ.
ಬೋಟಿ ಕ್ಲೀನ್ ಮಾಡಿ ಇಟ್ಟಾಗಿದೆ. ಇದು ಒಂದು ಬೋಟಿ ತಂದಿರೋದು. ಮೇಲೊಂದು ಪಾತ್ರೆ ಇಟ್ಟಿದ್ದಾರೆ. ಅಷ್ಟು ಒಂದೇ ಪಾತ್ರೆಗೆ ಅಷ್ಟು ಬಂದಿದೆ ಅಂತ ಅನ್ಕೋಬೇಡಿ.
ಒಂದೇ ಬೋಟಿ.
ಒಂದೇ ಬೋಟಿ ಅದು ಸೆಟ್ಟು. ಈಗ ಕುಕ್ಕಿಂಗ್ ಬೋಟಿನ ಕುಕ್ಕಿಂಗ್ ಮಾಡೋ ವಿಡಿಯೋ ಮಾಡ್ತಾ ಇದ್ದಾರೆ, ಮಾಡ್ತಾ ಇರೋದು. ಫಸ್ಟು ಬೋಟಿ ಗೊಜ್ಜು ಮಾಡ್ತಾ ಇದೆಯಾ? ಬೋಟಿ ಗೊಜ್ಜೊಂದು, ಬೋಟಿ ಸಾಂಬಾರು ಒಂದು ಅಲ್ವಾ?
ಹ್ಞೂ ಹ್ಞೂ ಎಣ್ಣೆ ಹಾಕಾದ್ಮೇಲೆ
ಫಸ್ಟ್ ಈಗ ಎಣ್ಣೆ ಹಾಕೊಂಡಿದೀಯ, ಸನ್ಫ್ಲವರು ಎಣ್ಣೆ ಹಾಕಿ ಅದು ಸ್ವಲ್ಪ ಕಾಯ್ದ ಮೇಲೆ ಈರುಳ್ಳಿ ಹಾಕೋದು. ಅವನಿಲ್ಲ, ಕಾಲೇಜ್ಗೆ ಹೋಗಿದ್ದಾನೆ. ಹಂಗಾಗಿ ಬೋಟಿ ಗೊಜ್ಜು ಮಾಡುವ ವಿಧಾನ
ಅವ್ರ ಅಪ್ಪಂಗೆ ಫೋನ್ ಕೊಟ್ಟೋಗವನೆ.
ಮಾಡಿ ಪಾಪ ಅಂತೇಳಿ ಕೊಟ್ಟವನಿಗೆ ಬೇಕಪ್ಪ ನನ್ನ ಮಗ. ಈರುಳ್ಳಿ ಹಾಕಿದ್ರೀಗ.
ಈರುಳ್ಳಿ ನೀಟಾಗಿ ಫ್ರೈ ಆಗಬೇಕು.
ಏನಿದು?
ಬೆಳ್ಳುಳ್ಳಿ
ಇದು ಬೆಳ್ಳುಳ್ಳಿನ ಶುಂಠಿನ ಇದು?
ಬೆಳ್ಳುಳ್ಳಿ ಇದು
ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟು,
ಶುಂಠಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಕು.
ಸ್ವಲ್ಪ ಶುಂಠಿ ಪೇಸ್ಟು ಹಾಕ್ಬಿಟ್ಟು ಚೆನ್ನಾಗಿ ಸೌಟ್ ಆಡಿಸ್ಬೇಕು.
ಸುಮ್ಮನೆ ಅಡುಗೆ ಮಾಡ್ತಾ ಅಡುಗೆ ಪಾತ್ರೆ ತೋರಿಸ್ಕೊಂಡು ನಗಾಡ್ಬಿಟ್ರೆ.
ಇನ್ನೂ ತೋರಿಸ್ಬೇಕು, ಮರ್ತಿದ್ದೆ, ಗೊತ್ತಾಗಿಲ್ಲಲ್ಲ, ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ಲ, ಹಂಗಾಗಿ. ಈಗ ಈರುಳ್ಳಿನ ಬ್ರೌನ್ ಕಲರ್ ಆಗಿ ಅದನ್ನು ಫ್ರೈ ಮಾಡ್ಕೊಂಡ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದು.
ಇದಕ್ಕೆ
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಈಗ ಮತ್ತೆ
ಈಗ ಒಂದು ಸ್ವಲ್ಪ ಸಾಂಬಾರು ಪುಡಿ ಹಾಕಿನಿ.
ಈಗ ಒಂದು ಸ್ವಲ್ಪ ಸಾಂಬಾರು ಪುಡಿ,
ಒಂದು ಸ್ಪೂನು ಸಾಂಬಾರ, ಒಂದು ಸ್ಪೂನು
ಒಂದು ಸ್ಪೂನ್ ಸಾಂಬಾರ, ಅದಾದಮೇಲೆ
ಖಾರ ಹುಡಿ 2 ಸ್ಪೂನು,
2 ಸ್ಪೂನ್ ಖಾರ ಹುಡಿ, ಅದಾದಮೇಲೆ ನೀಟಾಗಿ ಕೈ ಆಡಿಸ್ಬೇಕು.
ಟೊಮೊಟೊ ಹಾಕ್ಬೇಕೀಗ. ಅಂದರೆ
ಟೊಮೊಟೊ, ಮತ್ತು ಟೊಮೊಟೊ, ಎಷ್ಟು ಟೊಮೊಟೊ?
ಒಂದು ದಪ್ಪ ಸೈಜಿಂದ ಒಂದು ಟೊಮೊಟೊ.
ಒಂದು ಟೊಮೊಟೊ,
ಸ್ವಲ್ಪ ನೀರು
ಒಂದು ಅರ್ಧ ಗ್ಲಾಸಷ್ಟು ನೀರು,
ಬೇಯಬೇಕಲ್ಲ. ಇದು 1 ಕಪ್ಪು ಕಡಲೆಕಾಳು.
ಒಂದು ಕಪ್ಪು ಕಡಲೆಕಾಳು, ನೆನೆಸಿಟ್ಟಿರೋ ಕಡಲೆಕಾಳು, ನಾಟಿ ಕಡಲೆಕಾಳು.
ಹ್ಞೂ ಹ್ಞೂ ನಾಟಿ ಏನೂ ಗೊತ್ತಿಲ್ಲ, ಒಟ್ನಲ್ಲಿ ಕಡಲೆಕಾಳು ನಾಟಿ ಅಂತಲೇ ಅಂಗಡೀಲಿ ಕೊಡ್ತಾರೆ, ಅದು ನಾಟಿನೋ ಅಲ್ವೋ ಗೊತ್ತಿಲ್ಲ.
ಹೌದಾ? ಸರಿ ಸರಿ ಭಟ್ರೆ.
ಇದು ಬೋಟಿ ಒಂದು ಸ್ವಲ್ಪ, ಇದರಲ್ಲಿ ಒಂದು ಸ್ವಲ್ಪ
ಸಾಂಬಾರಿಗೆ
ಸಾಂಬಾರಿಗೆ ಸಾಕಲ್ವಾ ಗ್ರೇವಿಗೆ.
ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಫುಲ್ ಬೋಟಿ ಹಾಕಿಲ್ಲ, ಅದಕ್ಕೆ ಅರ್ಧ ಬೋಟಿ ಹಾಕಿದ್ದಾರೆ
ಹ್ಞೂ
ಬೋಟಿ ಗೊಜ್ಜು ಮಾಡೋದಕ್ಕೆ. ಯಾಕೆ ಅಂತ ಹೇಳಿದ್ರೆ ತಿನ್ನೋದೇ ಚಕ್ರಮ್ಮು ಮತ್ತು ನಾನು ಇಬ್ಬರೇ, ಹಾಗಾಗಿ ಸ್ವಲ್ಪ ಮಾಡ್ತಾಯಿದ್ದಾರೆ. ಇನ್ನು ಸ್ವಲ್ಪ ಬೋಟಿ ಸಾಂಬಾರು ಮಾಡ್ತಾರೆ.
ಚಕ್ರಮ್ಗೆ ಬೋಟಿ ಸಾಂಬಾರು ತಿನ್ನಲ್ಲ ಅವನು.
ಚಕ್ರಮ್ಮು ಸಾಂಬಾರು ತಿನ್ನಲ್ಲ, ಹಂಗಾಗಿ ಅವನಿಗೋಸ್ಕರ ಮಾಡ್ತಾ ಇರೋದು ಇದು ಬೋಟಿ ಗೊಜ್ಜನ್ನ.
ಇದೊಂದು 4-5 ವಿಷಲ್ ಹೊಡೆಸ್ಬೇಕೀಗ.
ಓ, 4-5 ವಿಷಲ್ ಆಗ್ಬೇಕಾ?
ಹ್ಞೂ ಹ್ಞೂ ಸ್ವಲ್ಪ ನೀರು ಹಾಕಿ
4-5 ಆಗ್ಬೇಕಾ?
ವಿಷಲ್ ಆದಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಣ.
ಓ, ಓಕೆ.
ಅಷ್ಟರೊಳಗೆ ನೋಡಿ ಇಲ್ಲಿ.
ಎಷ್ಟು ವಿಷಲ್ ಆಗಬೇಕು?
ಒಂದು ಐದು.
ಐದು ವಿಷಲ್ ಆಗ್ಬೇಕಾ?
ಇದು ಕಾಯಿಗೆ ಒಂದು ಅರ್ಧ ಹೋಳು ಕಾಯಿ.
ಅರ್ಧ ಹೋಳ್ಕಾಯಿ.
ಒಂದು ಸ್ವಲ್ಪ ಹುರ್ಗಡ್ಲೆ.
ಸ್ವಲ್ಪ ಚಕ್ಕೆ.
ಚಕ್ಕೆ ಒಂದು ನಾಲ್ಕು ಪೀಸು, 7ರಿಂದ 8 ಲವಂಗ.
7ರಿಂದ 8 ಲವಂಗ.
ಸೋಂಕಾಳು.
ಸೋಂಪು ಕಾಳು ಸ್ವಲ್ಪ.
ಕಸೂರಿ ಮೇಥಿ.
ಕಸ್ತೂರಿ ಮೇಥಿ.
ಒಂದೆರಡು ಏಲಕ್ಕಿ.
ಎರಡು ಏಲಕ್ಕಿ.
ಸಾಕಿಷ್ಟು. ಗಸಗಸೆ, ಗಸಗಸೆ, ಪುದೀನ ಮತ್ತು ಸಾಂಬಾರು ಸೊಪ್ಪು.
ಪುದೀನ ಮತ್ತು ಸಾಂಬಾರು ಸೊಪ್ಪು ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ. ಇದನ್ನು ಪೇಸ್ಟ್ ಮಾಡೋದು.
ಬೋಟಿ ಗೊಜ್ಜು ಶುಂಠಿ ಪೇಸ್ಟು, ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕಿದ್ಮೇಲೆ ಈಗ
ಎಲ್ಲ ವಿಷಲ್ ಆಗಿದೆ.
ಅದೇ ಅದೇ ಎಲ್ಲ ಹಾಕಿ ಎಲ್ಲ ಎಷ್ಟು, ಐದು ವಿಷಲ್ ಆಗಿದೆಯಾ? ಐದು ವಿಷಲ್ ಆಗಿದೆ. ಐದು ವಿಷಲ್ ಆದ್ಮೇಲೆ ಈಗ ತೆಗಿತಾ ಇರೋದು. ಮತ್ತೀಗ
ಗ್ಯಾಸ್ ಹಚ್ಬಿಟ್ಟು ಇದು ಕಾಯಿದೆಲ್ಲ ರುಬ್ಬಿದ್ವಲ್ಲ, ಖಾರ ಎಲ್ಲ ಹಾಕಿ.
ಓ, ಇದು ಕಸ್ತೂರಿ ಮೇಥಿ, ಗಸಗಸೆ ಅದೆಲ್ಲ ಹಾಕಿದೆ.
ಗಸಗಸೆ.
ಎಲ್ಲ ಹಾಕಿ ರುಬ್ಬಿರೋದನ್ನ ಈಗ ಮತ್ತೆ ಅದಕ್ಕೆ ಮಿಕ್ಸ್ ಮಾಡ್ತಾ ಇರೋದು.
ಮಿಕ್ಸ್ ಮಾಡಿ ಒಂದು ಕುದಿ ಬಂದಮೇಲೆ ತೆಗ್ದಿಡೋದು ಆಯಿತು.
ಮತ್ತೆ ಬೇಯಿಸ್ಬೇಕಾ? ಮತ್ತೆ ಈಗ ಒಂದು 5-10 ನಿಮಿಷ ಬೇಯಿಸಿದ್ಮೇಲೆ ಮತ್ತೆ ಅದು ಕ್ಲಿಯರ್ ಆದಂಗೆ ತಿನ್ನಕ್ಕೆ ರೆಡಿ ಬೋಟಿ ಗೊಜ್ಜು. ಟಾಣ್ ಟಾಣ್.
ಹೆಂಗಿತ್ತಪ್ಪ ಬೋಟಿ ಗೊಜ್ಜು ಟೇಸ್ಟ್? ಚೆನ್ನಾಯ್ತಾ?
ಹ್ಞೂ, ಚೆನ್ನಾಗಿ, ತುಂಬ ಚೆನ್ನಾಗಿದೆ.
ಟೀ ಗೊಜ್ಜು. ಹೌದಾ?
ಹೌದು.
Hey guys, welcome back to new vlog guys. ನಮ್ಮಮ್ಮ ಬೆಳಗ್ಗೆ ಹಂಗೆ ನಮ್ಮಪ್ಪ ಇದು ಬೆಳಗ್ಗೆ ಹೋಗಿ ಬೋಟಿ, ಮಟನ್ ಬೋಟಿ ತಂದಿದ್ರು. ಅದಕ್ಕೆ ನಮ್ಮಮ್ಮ ಇವತ್ತು ಸಾಂಬಾರು ಅಡುಗೆ ಎಲ್ಲ ಫುಲ್ಲು ಅದನ್ನೇ ಮಾಡ್ತೀನಿ ಅಂತ ಹೇಳಿದ್ರ. ಈಗ ರೆಸಿಪಿ ಎಲ್ಲ ನೀವು ನೋಡಿದ್ರಿ ಅನ್ಸುತ್ತೆ. ನಂಗೆ ಕಾಲೇಜ್ ಇತ್ತು, ಅದಕ್ಕೆ ನಾನು ರೆಸಿಪಿ ಮಾಡಬೇಕಿದ್ರೆ ನಾನು ಇರಲಿಲ್ಲ. ಕಾಲೇಜೆಲ್ಲ ಮುಗಿಸ್ಕೊಂಡು ಬಂದೆ ಗೈಸ್. ನಮ್ಮಮ್ಮ ಈಗ ಊಟನ ಈಗ ರೆಡಿ ಮಾಡಿ ಹಾಕಿ ಕೊಟ್ಟವ್ರೆ ಈಗ ತಟ್ಟೆಗೆ. ನೋಡಿ ಇಲ್ಲಿ ಬೋಟಿ ಸಾಂಬಾರು, ಬೋಟಿ ಗೊಜ್ಜು. ನೋಡೋಣ, ಟೇಸ್ಟ್ ಮಾಡಿಬಿಟ್ಟು ನಾನು ನಿಮಗೆ ಹೇಳ್ತೀನಿ ಗೈಸ್ ಹೇಗಿದೆ ಅಂತ. ಗೈಸ್, ಊಟ ಮಾತ್ರ ಕ್ರೇಜಿ ಆಗೈತೆ. ಸೇಮ್ ಹೆಂಗೆ ಅಂದರೆ ಈ ಬೀಗ್ರೂಟಕ್ಕೆ ಹೋಗಿರ್ತೀವಲ್ಲ, ಸೇಮ್ ಅದೇ ಥರ ಫೀಲ್ ಕೊಡ್ತೈತೆ ಮಾತ್ರ ಆ ಟೇಸ್ಟು ಎಲ್ಲ. ಗೈಸ್, ಊಟ ಮಾಡಾದ್ಮೇಲೆ ಒಳ್ಳೆ ನಿದ್ದೆ ಹೊಡೆದ್ನ. ನಿದ್ದೆ ಎಲ್ಲ ಹೊಡೆದಾದ್ಮೇಲೆ ನಮ್ಮ ಶರತ ಫೋನ್ ಮಾಡ್ದ, ಹಲೋ ಎಲ್ಲರೂ ಹೋಗೋಣ ಅಂತ. ಸರಿ ಅಂದ್ಬಿಟ್ಟು ಈಗ ಸೀಗೆ ಗುಡ್ಡದ ಕಡೆಗೆ ಈಗ ಹೊಲ್ಟಿದ್ವಿ. ಅದು ನಮ್ಮ ಜಟಾಯಿನ ಕರ್ಕೊಂಡು, for the first time guys, ಜಟಾಯಿನ ಕರ್ಕೊಂಡು ಈಗ ಸೀಗೆ ಗುಡ್ಡದ ಕಡೆ. ಅಂದರೆ ಸೀಗೆ ಗುಡ್ಡ ನೋಡೋಣ, ಆದರೆ ಫುಲ್ ಟಾಪರ್ಗೆ ಹಚ್ಚೋಣ, ಇಲ್ಲಾಂದರೆ ಬೇಡ. ವೆದರ್ ಫುಲ್ಲು ಚಿಲ್ಲಾಗೈತೆ. ನೋಡಿ ಇಲ್ಲಿ ಹೆಂಗೈತೆ ವೆದರು. ಈಗ ನಮ್ಮ ರಾಗು ಹಂಗೆ ಹಂಗೆ ಐಫೋನಲ್ಲೆಲ್ಲ ಆಗಲ್ಲ.
ಬ್ಯಾಕ್ ಟರ್ನ್ ಮಾಡು.
ನಮ್ಮ ರಾಗುಗೀಗ ವೆಯ್ಟಿಂಗ್ ಈಗ ಅಲ್ಲಿಂದ ಅವನೇ. ಹಂಗಂತ ಗೈಸ್, ಮನೆ ಹತ್ರನೇ ಆ್ಯಕ್ಚುಲಿ ನಾನು ವ್ಲಾಗ್ ಶುರು ಮಾಡೋಣ ಅನ್ಕೊಂಡೆ.
ಬಂದ ಬಂದ.
ಅಂದರೆ ಇದನ್ನ ಈ ಕ್ಲಿಪ್ ಶುರು ಮಾಡೋಣ ಅನ್ಕೊಂಡೆ. ಸರಿ ಗೈಸ್, ಸರಿ ಗೈಸ್, ಲೋರಿ ಹೋಗ್ತೀರಿ ಹೋಗ್ತೀರಿ ಹೋಗ್ತೀರೋ ಗೈಸ್. ಇವಾಗ ನಾನು ನಿಮಗೆ ಹಂಗೆ ಆನ್ the way ಸಿಗ್ತೀನಿ. ಹಂಗೆ ನಮ್ಮ ಶರತಿಗೆ ಫೋನ್ ಕೊಡ್ತೀನಿ, ಅವ್ನು ಹಂಗೆ ವ್ಲಾಗ್ ಮಾಡ್ತೇನೆ. ಗೋಪುರ ಏನೂ ತಗೊಂಡಿಲ್ಲ. ಚಲೋ ಚಲೋ.
ಹಾಂ.
Guys, off roading guys, Himalayan first time. ಅಂದ್ರೆ ಆಫ್ ರೋಡಿಂಗ್ ಮಾಡಿದೀನಿ, ಬಟ್ ಇನ್ನ ಮುಂದೆ ಇನ್ನ ಹಾರ್ಡ್ ಕೋರ್ ಆಫ್ ರೋಡಿಂಗ್. ಇದೇನಿಲ್ಲ, ಇದು ಬರೀ ಗುಂಡಿ ಪಂಡಿ ಅಷ್ಟೇ. ಬಟ್ ಏನ್ ಅಂತ ಫೀಲ್ ಏನ್ ಆಗಲ್ಲ ಗುರು ಓಡ್ಸೋರ್ಗೆಲ್ಲ. ಶರತ, ನಿಂಗೇನಾದ್ರು ಸೊಂಟ ಗಿಂಟ ಏನಾರು ನೋವ್ತಿದ್ಯಾ?
ಸಖತ್ತಾಗೈತಲ್ಲ. ಗೈಸ್.
ಗೈಸ್, ಟಾಪ್ ವರ್ಗ ಅಂತೂ ರೀಚ್ ಆದ್ವಿ ಗೈಸ್. ಅಲ್ಲಿ ಹತ್ತಿಸ್ತಿರ್ಬೇಕಾದ್ರೆ ಸ್ವಲ್ಪ ಹಿಂಸೆ ಅಂದ್ರೆ ಹಿಂಸೆ ಏನ್ ಅನ್ಸ್ಲಿಲ್ಲ, ಬಟ್ ನನಗೆ ಒಂಥರ ಮನ್ಸು ಒಂಥರ ಭಯ ಭಯ ಇತ್ತು. ಅಲ್ಲಿ ಒಂದು ಫ್ಯಾಮಿಲಿ ಬೇರೆ ಬಂದು ಕೂತವ್ರೆ. So yes, finally we are here. ಸೀಗೆ ಗುಡ್ಡಕ್ಕೆ ಬಂದಾಗ ಸೇಮ್ ಫೀಲಿಂಗು, ಸೇಮ್ ವೈಬು, ಏನು ಚೇಂಜಸ್ ಆಗಲ್ಲ, ಸೇಮ್. ಎಷ್ಟು ಚಿಲ್ ಆಗೈತೆ ಅಂದ್ರೆ ವೆದರು ನೋಡಿ.
ಸೇಮ್ ವೈಬು.
ಈ ವೆದರಲ್ಲೂ ಫೋನ್ ಹೆಂಗ್ ಇಟ್ಕೊಂಡವನೆ.
ಹಾ, ಸೋಮ್ಗೆ ಮೂರತ್ತು ಫೋನು.
ಜಗತ್ ನೋಡು, ಅವಳ ಜೊತೆ ಬಿಡೋ ಮಾತಾಡಿದ್ದು. ಅದೇ ಆ ಹುಡ್ಗಿ ಯಾವ್ದದು, EC branch Sumalatha. I'm a rider, go rider, I'm a guys. ಚಲೋ ಗೈಸ್, ಹೊರಡೋಣ ಹೊರಡೋಣ. ಗೈಸ್, ಗಾಡಿನ ಹೆಂಗ್ ಇಳಿಸ್ತಿದ್ವಿ ಅಷ್ಟೊತ್ತಿಗೆ ಲಾರಿ ಬಂದ್ ನಿಂತೈತ್ ಗುರು. ಸದ್ಯ ಇವಾಗ ರಿವರ್ಸ್ ಆದ್ರೂ ತೆಗಿತವ್ರೆ. ಸೀಗೆಗುಡ್ಡಕ್ಕೆ ಹೋಗಿ ಬೈಕನ್ನ ಮನೆಗೆ ಬಂದು ನಿಲ್ಸಾಯ್ತು ಗೈಸ್. ಈಗ ಸ್ವಲ್ಪ ಧೂಳ್ ಬೇರೆ ಆಗೈತಾ, ಒರ್ಸ್ಬೇಕು ಗಾಡಿನ. ಸುಮಾರು ಕಡೆ ಧೂಳಾಗೈತ್ ಗುರು, ಒರ್ಸೇ ಇಲ್ಲ ಗಾಡಿನ. ಮನೆ ಹತ್ರಕ್ಕೆ ನಮ್ಮ ರಾಘುನು ಬಂದ ಗೈಸ್. ನಾನೇ ಕರ್ದೆ ಹೋದ್, ನಮ್ಮಮ್ಮ ಬೋಟಿ ಬೇರೆ ಮಾಡಿದ್ರಲ್ಲ, ಅದಕ್ಕೆ ಬಾ ಇಲ್ಲೇ ಊಟಕ್ಕಂತ ಕರ್ದೆ. ನಮ್ಮ ಶರತ್ನು ಕರ್ದೆ, ಅಪ್ಪ ಅವನೇನೋ ತಿನ್ನಲ್ಲ, ಅದ್ ಬೇರೆ ನೀನ್ ವಿಡಿಯೋ ಬೇರೆ ಮಾಡ್ತೀಯ, ನಮ್ಮ ಮನೇಲಿ ನೋಡ್ರು ಸುಮ್ಮನೆ ರಿಸ್ಕ್ ಆಗುತ್ತೆ ಅಂತ ಅಂದ. ಸೊ ಅದಕ್ಕೆ ಅವ್ನು ಬರ್ಲಿಲ್ಲ, ಇವನೊಬ್ಬ ಬಂದವನೀಗ. ನಾಳೆ ಬೇರೆ ರಜಾ, ಗುರುವಾರ. ಏನಕ್ಕೆ ಹೇಳೋ ರಜಾ ನಾಳೆ? ಅದ್ಯಾವುದೋ ಜಯಂತಿ, ಅದೊಂದು ಜಯಂತಿ ಐತೆ ಗುರು, ಅದು ಬಾಯಿಗೆ ಬರಲ್ಲ. ಗೈಸ್, ನಮ್ಮಮ್ಮ ಊಟ ರೆಡಿ ಮಾಡಿ ಕೊಟ್ಟವ್ರೆ ಗೈಸ್. ಮಟನ್ ಬೋಟಿ ಮಟನ್. ವಾ, ಸೌಟೆ ಕೊಟ್ಟಿರು ನಮ್ಮಮ್ಮ.